ರಾಧೆಯ ಮಗುವಿಗೆ ಈಗ ಸುಮಾರು 7-8 ತಿಂಗಳು ಇರಬಹುದು. ಶ್ರೀಮಾತೆಯವರು ಅವಳನ್ನು ಕರೆದುಕೊಂಡು ಕೊಯಾಲಾಪಾರಾದಿಂದ ಜಯರಾಂಬಾಟಿಗೆ ಬಂದಿದ್ದರು. ಆಕೆಯ ಸ್ಥಿತಿ ತೀರಾ ವಿಚಿತ್ರವಾಗಿ ರೂಪ ತಾಳಿತ್ತು. ಪ್ರಸವವಾಗಿ 7-8 ತಿಂಗಳಾಗಿದ್ದರೂ ಅವಳಿಗಿನ್ನೂ ಎದ್ದು ನಡೆದಾಡುವಷ್ಟು ಶಕ್ತಿ ಇರಲಿಲ್ಲ. ಮನೆಯೊಳಗೆ ಅಂಬೆಗಾಲಿನಲ್ಲೇ ಓಡಾಟ. ಮಗುವೂ ಅಂಬೆಗಾಲು, ತಾಯಿಯೂ ಅಂಬೆಗಾಲು. ಬುದ್ಧಿಯಂತೂ ಸ್ವಲ್ಪವೂ ಸ್ವಾಧೀನದಲ್ಲಿರಲಿಲ್ಲ. ತೀರಾ ನಿಶಕ್ತಿಯಾದ್ದರಿಂದಲೋ ಮನೋದೌರ್ಬಲ್ಯದಿಂದಲೋ ಅಥವಾ ಇವೆರಡೂ ಸೇರಿದ್ದರಿಂದಲೋ ಆಕೆ ಸೀರೆಯನ್ನು ಉಡುತ್ತಿರಲಿಲ್ಲ. ಆದ್ದರಿಂದ ಆಕೆ ಇರುತ್ತಿದ್ದ ಸ್ಥಳವನ್ನು ಪರದೆಗಳಿಂದ ಮುಚ್ಚಿರಬೇಕಾಗಿತ್ತು. ಒಂದೊಂದು ಸಲ ಆಕೆಯ ತಂಟೆ ಹೆಚ್ಚಾಗಿ ಬಿಡುತ್ತಿತ್ತು. ಆಗ ಅವಳನ್ನು ಬಲವಂತವಾಗಿ ಹಾಸಿಗೆಯ ಮೇಲೆ ಮಲಗಿಸಬೇಕಾಗುತ್ತಿತ್ತು. ಇದನ್ನೆಲ್ಲ ಕಂಡು ಕೆಲವರು ಇದು ಪೂರ್ತಿ ಹುಚ್ಚೇ ಎಂದು ಅಭಿಪ್ರಾಯಪಟ್ಟರು. ಇನ್ನು ಕೆಲವರು ದೇಹದ ದೌರ್ಬಲ್ಯವೇ ಇದಕ್ಕೆ ನಿಜವಾದ ಕಾರಣ ಎಂದು ಭಾವಿಸಿದರು. ಆದರೆ ಇನ್ನೂ ಭಯಂಕರ ಸಂಗತಿ ಏನೆಂದರೆ, ಈ ಮಧ್ಯೆ ರಾಧಿ ಅಫೀಮಿನ ಚಟಕ್ಕೆ ಬಲಿಯಾಗಿದ್ದಳು. ಅವಳ ಬಾಣಂತನದಲ್ಲಿ ಔಷಧವಾಗಿ ಕೊಡುತ್ತಿದ್ದ ಅಫೀಮು ಈಗ ಅವಳಿಗೆ ಚಟವಾಗಿ ಬಿಟ್ಟಿತ್ತು. ಅವಳಿಗೀಗ ಮೊದಲಿನ ಡೋಸ್ ಸಾಲದಾಗಿತ್ತು. ಇನ್ನಷ್ಟು ಹೆಚ್ಚು ಪ್ರಮಾಣದ ಅಫೀಮು ಬೇಕೆಂದು ಶ್ರೀಮಾತೆಯವರನ್ನು ಪೀಡಿಸಲಾರಂಭಿಸಿದ್ದಳು. ಅವಳನ್ನು ಅದರ ಹಿಡಿತದಿಂದ ಮೆಲ್ಲಗೆ ಉಪಾಯವಾಗಿ ಬಿಡಿಸಬೇಕೆಂದು ಅವರೆಷ್ಟೇ ಪ್ರಯತ್ನಿಸಿದರೂ ಅವಳು ಸ್ವಲ್ಪವೂ ಸಹಕರಿಸುತ್ತಿರಲಿಲ್ಲ. ಸಾಲದ್ದಕ್ಕೆ ಶ್ರೀಮಾತೆಯವರ ಆರೋಗ್ಯವೂ ಈಚೆಗೆ ಅಷ್ಟೊಂದು ಉತ್ತಮವಿರಲಿಲ್ಲ. ಒಂದು ದಿನ ಅವರು ಹೀಗೆ ತರಕಾರಿ ಹೆಚ್ಚುತ್ತಾ ಕುಳಿತಿದ್ದರು. ಆಗ ರಾಧಿ ಮೆಲ್ಲಗೆ ತೆವಳಿಕೊಂಡು ಅಲ್ಲಿಗೆ ಬಂದಳು. ಅವಳು ಬಂದ ಉದ್ದೇಶವೇನೆಂಬುದು ಅವರಿಗೆ ತಿಳಿದಿತ್ತು. ಅವಳು ಬಂದದ್ದು ಅಫೀಮು ಬೇಡಲೆಂದು. ಶ್ರೀಮಾತೆ ಅವಳಿಗೆ ವಿವೇಕ ಹೇಳಿದರು. ರಾಧಿ, ಇದೇನಿದು? ಎಷ್ಟು ದಿನ ಅಂತ ಹೀಗೇ ಇರುತ್ತಿ? ಸಾಕಿನ್ನು, ಎದ್ದು ನಿಲ್ಲು. ನಿನ್ನ ದೆಸೆಯಿಂದ ನನಗೆ ಸಾಕು ಸಾಕಾಗಿ ಬಿಟ್ಟಿದೆ. ನಿನ್ನಿಂದಾಗಿ ನನ್ನ ಸಾಧನೆ, ಕೆಲಸ ಕಾರ್ಯ, ಹಣ ಎಲ್ಲ ಹಾಳಾಗುತ್ತಿದೆ. ನಿನಗೋಸ್ಕರ ಅಷ್ಟೊಂದು ಖರ್ಚು ಮಾಡಬೇಕೆಂದರೆ ಹಣ ಎಲ್ಲಿಂದ ಬರಬೇಕು ಹೇಳು? ಈ ಬುದ್ಧಿ ಮಾತನ್ನು ಕೇಳಿ ರಾಧಿಗೆ ನಾಚಿಕೆಯಾಗುವುದಿರಲಿ, ಕೆಂಡದಂಥ ಕೋಪ ಬಂತು. ಆ ರೋಷದ ಭರದಲ್ಲಿ ಇದ್ದ ಅಲ್ಪ ಸ್ವಲ್ಪ ಬುದ್ಧಿಗೂ ಮಂಕು ಕವಿಯಿತು. ಅಲ್ಲೇ ಪಕ್ಕದಲ್ಲಿ ಒಂದು ತರಕಾರಿ ಬುಟ್ಟಿ ಇತ್ತು. ಹಿಂದೆ ಮುಂದೆ ಆಲೋಚಿಸದೆ ಅದರಿಂದ ಒಂದು ದೊಡ್ಡ ಬದನೆಕಾಯಿಯನ್ನು ಕೈಗೆತ್ತಿಕೊಂಡು ಶ್ರೀಮಾತೆಯವರ ಬೆನ್ನಿಗೆ ಬಲವಾಗಿ ಬಾರಿಸಿಬಿಟ್ಟಳು. ಶ್ರೀಮಾತೆಯವರು ಆಗ 66 ವರ್ಷದ ವೃದ್ಧೆ, ಅಲ್ಲದೆ ಅನಾರೋಗ್ಯ ಪೀಡಿತರಾದವರು. ಈ ಸ್ಥಿತಿಯಲ್ಲಿ ಅವರಿಗೆ ಇಂಥ ಶಿಕ್ಷೆ. ಧೊಪ್ ಎಂಬ ಶಬ್ದದ ಜೊತೆಯಲ್ಲೇ ಶ್ರೀಮಾತೆಯವರ ಬೆನ್ನು ನೋವಿನಿಂದ ಬಾಗಿ ಹೋಯಿತು. ಬೆನ್ನಿನ ಚರ್ಮವೆಲ್ಲ ಕೆಂಪಾಗಿ ಅಷ್ಟು ಜಾಗ ಊದಿಕೊಂಡಿತು. ತಾವು ಪ್ರೀತಿಯ ಅಮೃತಧಾರೆಯನ್ನೇ ಸುರಿಸಿ ಬೆಳೆಸಿದ ರಾಧೆಯಿಂದ ಅವರಿಗೆ ದೊರೆತ ಬಳುವಳಿ ಇದು. ಇಷ್ಟಾದರೂ ಕರುಣೆ ಸಹನೆಗಳ ಮೂರ್ತರೂಪರಾದ ಅವರ ಬಾಯಿಯಿಂದ ಒಂದು ಬಿರು ನುಡಿಯೂ ಹೊರಬರಲಿಲ್ಲ.
ಅವರು ಆಕೆಯ ಅಪಚಾರವನ್ನು ಮನಸ್ಸಿಗೆ ತಂದುಕೊಳ್ಳದೆ ಶ್ರೀರಾಮಕೃಷ್ಣರ ಭಾವಚಿತ್ರಕ್ಕೆ ಕೈಮುಗಿದು ಆರ್ತರಾಗಿ ಪ್ರಾರ್ಥಿಸಿಕೊಂಡರು. ಹೇ ಪ್ರಭು, ಅವಳ ಮೇಲೆ ಕೋಪಿಸಿಕೊಳ್ಳಬೇಡಿ, ಅವಳಿಗೆ ಬುದ್ಧಿ ಇಲ್ಲ ಎಂದು. ಅಲ್ಲದೆ ಕ್ಷಮಾಸೂಚಕವಾಗಿ ತಾವೇ ತಮ್ಮ ಪಾದಧೂಳಿಯನ್ನು ತೆಗೆದುಕೊಂಡು ಆಕೆಯ ತಲೆಗೆ ಸವರಿ ನುಡಿದರು. ರಾಧಿ, ಠಾಕೂರರು ನನಗೊಂದು ಕಟುವಾದ ಮಾತನ್ನು ಕೂಡ ಆಡಿದವರಲ್ಲ. ನೀನು ನನಗೆ ಇಷ್ಟೊಂದು ಹಿಂಸೆ ಕೊಡುತ್ತಿದ್ದೀಯಲ್ಲ. ನನ್ನ ಯೋಗ್ಯತೆ ಏನು ಎನ್ನುವುದು ನಿನಗೆ ಹೇಗೆ ಗೊತ್ತಾಗಬೇಕು? ನಿಮ್ಮೆಲ್ಲರ ಜೊತೆ ಒಡನಾಡಿಕೊಂಡಿದ್ದೇನೆ ಅಂದ ಮಾತ್ರಕ್ಕೆ ನನ್ನನ್ನು ನೀವು ಇಷ್ಟೊಂದು ಸದರವಾಗಿ ಕಾಣುತ್ತಿದ್ದೀರಲ್ಲ. ರಾಧಿಗೆ ಈಗ ತನ್ನ ಅಪರಾಧದ ಅರಿವಾಯಿತೋ ಅಥವಾ ಏನನ್ನಿಸಿತೋ ಅಳಲಾರಂಭಿಸಿದಳು. ಶ್ರೀಮಾತೆಯವರು ತಮ್ಮ ದೇಹಕ್ಕಾದ ನೋವನ್ನು ಮನಸ್ಸಿಗಾದ ಆಘಾತವನ್ನು ತಡೆದುಕೊಳ್ಳುತ್ತಾ ನುಡಿದರು. ರಾಧಿ, ನಾನೇನಾದರೂ ಕೋಪಿಸಿಕೊಂಡರೆ ನಿನಗೆ ಮೂರು ಲೋಕಗಳಲ್ಲೂ ಆಶ್ರಯ ಸಿಗಲಾರದು. ಹೀಗೆನ್ನುತ್ತಾ ಮತ್ತೆ ಪ್ರಾರ್ಥಿಸಿದರು. ಪ್ರಭು, ಅವಳನ್ನು ಕ್ಷಮಿಸಿಬಿಡಿ. ಶ್ರೀಮಾತೆಯವರು ರಾಧೆಯ ದೆಸೆಯಿಂದಾಗಿ ಇಷ್ಟೊಂದು ಕಷ್ಟ ಯಾತನೆ ಅನುಭವಿಸುವುದನ್ನು ನೋಡುತ್ತಿದ್ದ ಅವರ ಆಪ್ತ ಭಕ್ತರಿಗೆ ಏನನ್ನಿಸುತ್ತಿತ್ತು? ಆಕೆಯ ತಂಟೆಯನ್ನೆಲ್ಲ ನೋಡಿಕೊಂಡು ಅವರು ಸುಮ್ಮನಿರುತ್ತಿದ್ದರೆ ಎಂಬ ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ ಏಳುವುದು ಸಹಜ. ನಿಜಕ್ಕೂ ಆ ಭಕ್ತರಿಗೆ ಅದನ್ನೆಲ್ಲ ನೋಡುವಾಗ ತುಂಬಾ ಕರಕರೆಯಾಗುತ್ತಿತ್ತು, ಹಿಂಸೆಯಾಗುತ್ತಿತ್ತು. ಆದರೆ ಸ್ವಯಂ ಶ್ರೀಮಾತೆಯವರ ಪಾಲಿಗೆ ಇವೆಲ್ಲ ಕೇವಲ ಲೀಲೆ. ಅವರು ರಾಧೆಯನ್ನು ಸ್ವೇಚ್ಛೆಯಿಂದಲೇ ಆಶ್ರಯಿಸಿಕೊಂಡಿದ್ದಾರೆ. ಯಾವಾಗ ಅವರು ಆಕೆಯ ಮೇಲಿನ ಆಸಕ್ತಿಯನ್ನು ಕಳೆದುಕೊಳ್ಳುತ್ತಾರೋ ಆಗ ಅವರು ಎಲ್ಲ ಪ್ರಾಪಂಚಿಕ ವ್ಯವಹಾರದಿಂದಲೂ ವಿಮುಖರಾಗಿ ಬಿಡುತ್ತಾರೆ ಎನ್ನುವುದರ ಅರಿವು ಕೂಡ ಈ ಭಕ್ತರಿಗಾಗಿತ್ತು. ಸ್ವತಃ ಶ್ರೀಮಾತೆಯವರೇ ಕೆಲವೊಮ್ಮೆ ನನಗೆ ಈ ರಾಧೆಯ ಮೇಲೆ ಆಸಕ್ತಿಯೇನಿಲ್ಲ, ನನ್ನ ಮನಸ್ಸು ನನ್ನ ಶರೀರದ ಮೇಲೆ ಆಸಕ್ತವಾಗಿಲ್ಲ, ಇನ್ನು ರಾಧೆಯ ಮೇಲೇನು ಬಂತು? ಆದರೆ ನನ್ನ ಮನಸ್ಸು ಈ ಶರೀರದ ಮೇಲೆ ಸ್ವಲ್ಪ ನಿಲ್ಲುವಂತೆ ಬಲ ಉಪಯೋಗಿಸಬೇಕಾಗಿದೆ ಎಂದು ನೇರವಾಗಿ ಹೇಳಿದ್ದನ್ನು ಆ ಭಕ್ತರು ಕೇಳಿದ್ದರು. ಹಾಗಿರುವಾಗ ಅವರೆಲ್ಲ ಸುಮ್ಮನಿರುವುದಲ್ಲದೆ ಬೇರೇನು ಮಾಡಲು ಸಾಧ್ಯ? ಆದರೂ ನಮ್ಮ ಮನಸ್ಸಿನಲ್ಲಿ ಇನ್ನೊಂದು ಪ್ರಶ್ನೆ ಏಳಬಹುದು. ಶ್ರೀಮಾತೆಯವರು ತಮ್ಮ ಶುದ್ಧ ಮನಸ್ಸನ್ನು ಈ ಪ್ರಪಂಚ ಜೀವನದಲ್ಲಿ ನಿಲ್ಲಿಸಬೇಕಾದ ಉದ್ದೇಶದಿಂದ ರಾಧೆಯನ್ನು ಆಶ್ರಯಿಸಿದ್ದೇನೋ ಸರಿಯೇ, ಒಪ್ಪೋಣ. ಆದರೆ ಅವರು ಬುದ್ಧಿ ಹೇಳಿ ತಿದ್ದಿ ಅವಳನ್ನು ಸುಸಂಸ್ಕೃತಳನ್ನಾಗಿ ಮಾಡಲು ಸಾಧ್ಯವಿರಲಿಲ್ಲವೇ? ಅವರು ತಮ್ಮ ಸಚ್ಚಾರಿತ್ರ್ಯದ ಮೂಲಕ, ಆಧ್ಯಾತ್ಮಿಕ ಶಕ್ತಿಯ ಮೂಲಕ ಎಂಥೆಂಥವರನ್ನೂ ತಿದ್ದಿ ಮಂತ್ರದೀಕ್ಷೆ ಕೊಟ್ಟು ಶ್ರೇಷ್ಠ ಭಕ್ತರನ್ನಾಗಿ ಮಾಡಿದ್ದಾರಂತೆ. ಹೀಗಿರುವಾಗ ಈ ಒಬ್ಬಳು ರಾಧೆಯನ್ನು ಸರಿದಾರಿಗೆ ತಂದು ತಮ್ಮೊಂದಿಗಿರಲು ಯೋಗ್ಯಳನ್ನಾಗಿ ಮಾಡಿಕೊಳ್ಳಲು ಅವರಿಗೆ ಸಾಧ್ಯವಾಗಲಿಲ್ಲವೇ? ದಿನದ 24 ಗಂಟೆಯೂ ಜೊತೆಗಿದ್ದು ಕೂಡ ರಾಧೆ ಅವರಿಂದ ಏನನ್ನೂ ಕಲಿಯಲಿಲ್ಲವೇ ಎಂದು. ಇದಕ್ಕೆಲ್ಲ ಉತ್ತರವಾಗಿ ಸರ್ವಜ್ಞನ ಒಂದು ಸಾಮತಿಯನ್ನು ಉದಾಹರಿಸಬಹುದು. ಬೇವಿನ ಬೀಜವನ್ನು ಬಿತ್ತಿ ಅದಕ್ಕೆ ಬೆಲ್ಲದ ಕಟ್ಟೆಯನ್ನೇ ಕಟ್ಟಿ ಹಾಲು ಜೇನನ್ನೇ ಸುರಿದು ಬೆಳೆಸಿದರೂ ಆ ಬೇವಿನ ಮರದಲ್ಲಿ ಬಿಡುವ ಹಣ್ಣೇನಾದರೂ ಸಿಹಿಯಾದೀತೆ? ಬೇವು ಮಾವಾದೀತೆ? ಶ್ರೀರಾಮ ತನ್ನ ದಿವ್ಯತೆಯಿಂದ ರಾವಣನ ಬುದ್ಧಿಯನ್ನು ತಿದ್ದಬಹುದಾಗಿತ್ತಲ್ಲ.
ಶ್ರೀಕೃಷ್ಣನು ಕೌರವಾದಿಗಳನ್ನು ಏಕೆ ಕೊಲ್ಲಿಸಬೇಕಾಗಿತ್ತು? ಅವರಲ್ಲಿ ಪರಿವರ್ತನೆ ತರಬಹುದಾಗಿತ್ತಲ್ಲ. ಶ್ರೀರಾಮಕೃಷ್ಣರ ಸುವರ್ಣ ಸಂಪರ್ಕದಿಂದ ಹೃದಯ ರಾಮನೂ ಕೂಡ ಒಬ್ಬ ಶ್ರೇಷ್ಠ ಸಂತನಾಗಬಹುದಿತ್ತಲ್ಲ. ಆದರೆ ಹಾಗೆ ಆಗುವುದಿಲ್ಲ. ಶ್ರೀಕೃಷ್ಣ ಹೇಳಿದಂತೆ ಸ್ವಭಾವಸ್ತು ಪ್ರವರ್ತತೆ, ಎಲ್ಲರೂ ಅವರವರ ಸ್ವಭಾವಕ್ಕೆ ತಕ್ಕಂತೆಯೇ ವರ್ತಿಸುತ್ತಾರೆ. ಈ ಸ್ವಭಾವ ಪರಿವರ್ತನೆಗೆ ಹಲವು ಜನ್ಮಗಳೇ ಬೇಕಾಗಬಹುದು. ಆದ್ದರಿಂದ ಸ್ವಂತ ಅಂತಃಸತ್ವವೆಂಬುದು ಇಲ್ಲದಿದ್ದರೆ ಅಂಥವರನ್ನು ಯಾರೂ ಉದ್ಧಾರ ಮಾಡಲಾಗುವುದಿಲ್ಲ. ಶ್ರೀರಾಮಕೃಷ್ಣರು ತಮ್ಮ ಬಳಿಗೆ ಬಂದ ಯುವಕರನ್ನು ಶಿಷ್ಯರನ್ನಾಗಿ ಸ್ವೀಕರಿಸುವ ಮುನ್ನ ಅವರನ್ನು ಪರೀಕ್ಷೆ ಮಾಡುತ್ತಿದ್ದ ಕ್ರಮವನ್ನು ನೋಡಬೇಕು. ಅವರು ಆ ಯುವಕರ ಕೈಭಾರ ನೋಡುವುದೇನು, ಕಣ್ಣುಗಳ ಲಕ್ಷಣ ನೋಡುವುದೇನು, ಅಂಗಿ ಬಿಚ್ಚಿಸಿ ಎದೆಯ ಅಗಲ ನೋಡುವುದೇನು, ಹೀಗೆ ಶರೀರ ಸಾಮುದ್ರಿಕೆಯನ್ನು ನೋಡಿ ಆಮೇಲೆ ಆಧ್ಯಾತ್ಮಿಕ ಬೋಧನೆ, ಆಧ್ಯಾತ್ಮಿಕ ಪ್ರಚೋದನೆ. ಏಕೆಂದರೆ ಯಾರೆಂದರೆ ಅವರನ್ನು ತಿದ್ದಲಾಗುವುದಿಲ್ಲ. ಹಾಗೆಯೇ ಇಲ್ಲಿ ರಾಧೆಯನ್ನು ಕೂಡ. ಅವಳು ಒಂದು ಬಗೆಯ ಹಠಮಾರಿ ಹೆಣ್ಣು. ಆದರೆ ಅವಳನ್ನು ಶ್ರೀಮಾತೆಯವರು ತಿದ್ದಿ ಸರಿಪಡಿಸಲು ನೋಡಲಿಲ್ಲವೆಂದಲ್ಲ, ಬೋಧನೆ ಮಾಡಲಿಲ್ಲವೆಂದಲ್ಲ, ಆದರೆ ಅದಾವುದೂ ಪ್ರಯೋಜನವಾಗಲಿಲ್ಲ ಅಷ್ಟೇ. ದಿನ ದಿನಕ್ಕೂ ಅವಳ ಹಠಮಾರಿತನ, ನಾಚಿಕೆಗೇಡಿತನ ಹೆಚ್ಚುತ್ತಲೇ ಹೋಯಿತು. ಸಾಲದಕ್ಕೆ ಅವಳ ತಾಯಿಯ ಹುಚ್ಚು ಅವಳೊಳಗೆ ಹರಿದು ಬರುತ್ತಿದ್ದಂತಿತ್ತು. ಇವೆಲ್ಲದರ ಪರಿಣಾಮವಾಗಿ ಅವಳು ಶ್ರೀಮಾತೆಯವರೊಂದಿಗೆ ನಡೆದುಕೊಳ್ಳುತ್ತಿದ್ದ ರೀತಿ ಭಕ್ತರಿಗೆ ಕೋಪ ತರಿಸುತ್ತಿತ್ತು. ಇದು ಕೊನೆ ಕೊನೆಗೆ ಎಲ್ಲಿಯವರೆಗೆ ಬಂದಿತೆಂದರೆ ಅವಳು ಶ್ರೀಮಾತೆಯವರನ್ನು ಹೊಡೆದು ಬೈದು ಅವಮಾನಗೊಳಿಸುವುದೂ ಸಾಮಾನ್ಯವಾಯಿತು. ಇದನ್ನೆಲ್ಲ ಕಂಡು ಅವರು ಒಂದು ದಿನ ವಿಷಾದದಿಂದ ಹೇಳುತ್ತಾರೆ, ರಾಧಿ, ನೀನು ಸಿಂಹಿಣಿಯ ಹಾಲನ್ನೇ ಕುಡಿದರೂ ನರಿಯಾಗಿಯೇ ಉಳಿದು ಬಿಟ್ಟೆಯಲ್ಲ. ನಿನ್ನನ್ನು ಯೋಗ್ಯಳನ್ನಾಗಿ ಮಾಡುವುದಕ್ಕೆ ನಾನೆಷ್ಟು ಕಷ್ಟಪಟ್ಟೆ. ಆದರೂ ನೀನು ನನ್ನ ಬುದ್ಧಿಯನ್ನು ಸ್ವಲ್ಪವೂ ಕಲಿಯಲಿಲ್ಲ. ನಿನಗೆ ಸಂಪೂರ್ಣ ನಿನ್ನ ತಾಯಿಯ ಬುದ್ಧಿಯೇ ಬಂದು ಬಿಟ್ಟಿದೆ ಎಂದು. ರಾಧೆ ಈ ಮಾತು ಕೇಳಿ ಕೋಪಗೊಂಡು ಸೀರೆಯ ಸೆರಗಿನಿಂದ ಮುಖವನ್ನು ಮುಚ್ಚಿಕೊಂಡಳು. ಇದು ಶ್ರೀಮಾತೆಯವರಿಗೆ ತಮಾಷೆಯಾಗಿ ಕಾಣಿಸಿತು. ನಗುತ್ತಾ ನುಡಿದರು, ನನ್ನನ್ನು ಬಿಟ್ಟರೆ ನಿನಗೆ ಬೇರೆ ಗತಿಯಿಲ್ಲ. ಅಂಥದರಲ್ಲಿ ನೀನು ನನ್ನನ್ನು ನೋಡಿ ಮುಖ ಮುಚ್ಚಿಕೊಳ್ಳುತ್ತೀಯಲ್ಲ. ರಾಧೆಯ ಉಪಟಳಕ್ಕೆ ಕೊನೆ ಮೊದಲಿರಲಿಲ್ಲ. ಒಂದು ದಿನ ಶ್ರೀಮಾತೆಯವರು ಅವಳೊಂದಿಗೆ ಗಾಡಿಯಲ್ಲಿ ವಿಷ್ಣುಪುರದಿಂದ ಕೋಯಾಲಾಪಾರಾದ ಕಡೆಗೆ ಬರುತ್ತಿದ್ದಾರೆ. ಆಗ ರಾಧಿ ಅವಳಿಗೆ ಅದೇಕೆ ಕೋಪ ಬಂತೋ ಅಥವಾ ತಲೆಗೆಟ್ಟಿತೋ ಕಾಲಿನಿಂದ ಶ್ರೀಮಾತೆಯವರನ್ನು ನೂಕುತ್ತಾ, ಹೋಗು ನೀನು, ಹೋಗಾಚೆ, ಗಾಡಿಯಿಂದಿಳಿದು ಹೊರಟು ಹೋಗು ಎನ್ನಲಾರಂಭಿಸಿದಳು. ಅವಳ ಹಠಕ್ಕೆ ಮಣಿದು ಶ್ರೀಮಾತೆಯವರು ಸರಿಯುತ್ತಾ ಗಾಡಿಯ ತುದಿಗೆ ಹೋಗಿ ನುಡಿದರು, ಹ್ಞೂ, ನಾನು ಹೊರಟು ಹೋದರೆ ನಿನ್ನನ್ನು ಕಟ್ಟಿಕೊಂಡು ತಪಸ್ಸು ಮಾಡುವವರು ಬೇರೆ ಯಾರಿದ್ದಾರೆ? ವಿಷವನ್ನು ನುಂಗಿಯೂ ಅಮೃತವನ್ನು ನೀಡುವುದು ಶ್ರೀಮಾತೆಯವರ ದಿವ್ಯಗುಣ. ಆದರೆ ಅವರು ತನ್ನ ತಪ್ಪುಗಳನ್ನು ಕೋಪತಾಪಗಳನ್ನು ಸಹಿಸಿಕೊಂಡು ಪ್ರತಿಯಾಗಿ ಅಷ್ಟೊಂದು ಪ್ರೀತಿ ತೋರಿದರೂ ರಾಧೆಯ ಒರಟು ಹೃದಯವೇನೂ ನಯವಾಗಲಿಲ್ಲ.
ಮತ್ತೊಂದು ದಿನ ಅವಳ ಮಗು ಏಕೋ ಅಳುತ್ತಿತ್ತು. ಅದಕ್ಕಿನ್ನೂ ಉಣಿಸುವ ಸಮಯವಾಗಿರಲಿಲ್ಲ. ಆದರೂ ಅದನ್ನು ಸುಮ್ಮನಾಗಿಸಲು ರಾಧಿ ಅದಕ್ಕೆ ಉಣಿಸಲು ಹೊರಟಳು. ಅಳುವ ಮಗುವನ್ನು ಸುಮ್ಮನಾಗಿಸಲು ಅವಳಿಗೆ ಬೇರೆ ಯಾವ ಉಪಾಯವೂ ತೋಚಲಿಲ್ಲವೇನೋ. ಆಗ ಶ್ರೀಮಾತೆಯವರು, ಬೇಡಮ್ಮ ರಾಧಿ, ಇನ್ನೂ ಸಮಯವಾಗಿಲ್ಲ, ಉಣಿಸಬೇಡ ಎಂದು ತಡೆದರು. ತಕ್ಷಣ ಅವಳ ಕೋಪ ಕೆರಳಿಬಿಟ್ಟಿತು. ಬಾಯಿಗೆ ಬಂದಂತೆ ಶಾಪ ಹಾಕುತ್ತಾ, ನೀನು ಸತ್ತು ಹೋಗ, ನಿನ್ನ ಬಾಯಿಗೆ ಬೆಂಕಿ ಬೀಳ ಎಂದು ಬಿಟ್ಟಳು. ಶವವನ್ನು ಚಿತೆಯ ಮೇಲಿಟ್ಟಾಗ ಮೊದಲು ಬಾಯಿಗೆ ಬೆಂಕಿ ತಗುಲಿಸುವುದು ಕೆಲವು ಕಡೆಯ ಸಂಪ್ರದಾಯ. ಶ್ರೀಮಾತೆಯವರು ಆಗ ಎಷ್ಟೋ ದಿನಗಳಿಂದ ಕಾಯಿಲೆ ಮಲಗಿದ್ದು ಹಣ್ಣುಗಾಯಿ ನೀರುಗಾಯಿ ಆಗಿಬಿಟ್ಟಿದ್ದರು. ಶಾರೀರಿಕ ದೌರ್ಬಲ್ಯದೊಂದಿಗೆ ಅವರಲ್ಲಿ ಸ್ವಲ್ಪ ಅಸಹನೆ ಕೂಡ ಸೇರಿಕೊಂಡಿತ್ತು. ನಿಜಕ್ಕೂ ಅವರ ಸಹನೆ ಎಂಬುದು ತನ್ನ ಮಿತಿಯನ್ನು ಮುಟ್ಟಿತ್ತೇನೋ. ಆ ಸ್ಥಿತಿಯಲ್ಲೂ ಅವರು ತಮ್ಮೊಳಗಿನ ನೋವನ್ನು ಹತ್ತಿಕ್ಕುತ್ತಾ ಉದ್ಘರಿಸಿದರು. ಹೌದು, ನೀ ಸಾಯಿ ಅಂತ ನನಗೀಗ ಅನ್ನಬಹುದು ನೀನು. ಆದರೆ ನಾನು ಸತ್ತ ಮೇಲೆ ನೀನು ಯಾವ ಗತಿಗಿಳಿಯುತ್ತೀಯೋ ನೀನೇ ನೋಡುವೆಯಂತೆ. ಶ್ರೀಮಾತೆಯವರ ಬಾಯಲ್ಲಿ ಎಂಥ ಮಾತು ಬಂತೆ ಎಂದು ನಾವು ಆಶ್ಚರ್ಯಪಡಬಹುದು. ಆದರೆ ಅವರು ಹೀಗೆ ಹೇಳಿದ ಮಾತ್ರಕ್ಕೆ ಅದು ಅವರ ಶಾಪವಲ್ಲ, ಅಶುಭ ಚಿಂತನೆಯೂ ಅಲ್ಲ. ಮುಂದೆ ಏನಾಗಲಿದೆ ಎಂಬುದೆಲ್ಲ ಅವರಿಗೆ ತಿಳಿದೇ ಇತ್ತು ಎನ್ನುವುದರ ಸೂಚನೆ ನಮಗಿಲ್ಲಿ ಸಿಗುತ್ತದೆ. ನಿಜಕ್ಕೂ ಶ್ರೀಮಾತೆಯವರು ಶರೀರ ತ್ಯಾಗ ಮಾಡಿದ 9 ತಿಂಗಳಲ್ಲಿ ರಾಧಿಯ ಗಂಡ ಮನ್ಮಥ ಇನ್ನೊಂದು ಮದುವೆ ಮಾಡಿಕೊಂಡ. ರಾಧಿಗೆ ಮನ್ಮಥನ ಹೃದಯದಲ್ಲಿದ್ದ ಸ್ಥಾನ ಕಳಚಿ ಹೋಯಿತು. ಆದ್ದರಿಂದ ಅವಳು ಜಯರಾಂಬಾಟಿಯಲ್ಲೇ ಉಳಿದುಕೊಳ್ಳಬೇಕಾಯಿತು. ಆಗ ಅವಳ ಅಶನಾರ್ಥಕ್ಕಾಗಿ ಸ್ವಾಮಿ ಶಾರದಾನಂದರು ಪ್ರತಿ ತಿಂಗಳು ಸ್ವಲ್ಪ ದುಡ್ಡು ಕಳಿಸುತ್ತಿದ್ದರು. ಈ ವೇಳೆಗೆ ಮನ್ಮಥನ ತಂದೆ ಮನೆಯ ಆರ್ಥಿಕ ಪರಿಸ್ಥಿತಿಯೂ ಕೆಟ್ಟಿತ್ತು. ಆದ್ದರಿಂದ ಅವನು ಆಗಾಗ ಬಂದು ರಾಧಿಯ ಆದಾಯದಲ್ಲಿ ಒಂದು ಸ್ವಲ್ಪವನ್ನು ಗಿಟ್ಟಿಸಿಕೊಂಡು ಹೋಗುತ್ತಿದ್ದ. ಅಂತೂ ಶ್ರೀಮಾತೆಯವರು ತಮ್ಮ ಅವತಾರೋದ್ದೇಶ ಪೂರ್ಣವಾಗುವವರೆಗೆ ಈ ರಾಧೆಯನ್ನು ತಮ್ಮ ಆಶ್ರಯವನ್ನಾಗಿ ಮಾಡಿಕೊಂಡಿದ್ದರು. ಅವರ ಜೀವಿತಾವಧಿಯ ಅಂತ್ಯ ಸನ್ನಿಹಿತವಾದಂತೆಲ್ಲ ರಾಧೆಯ ಮೇಲಿನ ಅವರ ಆಸಕ್ತಿ ಕಡಿಮೆಯಾಗುತ್ತಾ ಬರುತ್ತಿರುವುದು ಸ್ಪಷ್ಟವಾಗಿ ವ್ಯಕ್ತವಾಗುತ್ತಿತ್ತು. ರಾಧೆಯ ಮೇಲಿನ ಪ್ರೀತಿಯ ಸ್ಥಾನದಲ್ಲಿ ಕ್ರಮೇಣ ಉದಾಸೀನತೆ, ವೈರಾಗ್ಯಗಳು ಕಾಣತೊಡಗಿದವು. 1918ರ ಮೇ ತಿಂಗಳಲ್ಲಿ ಅವರು ಜಯರಾಂಬಾಟಿಯಿಂದ ಕಲ್ಕತ್ತಕ್ಕೆ ಹೊರಟರು. ಆಗ ರಾಧಿ ತನ್ನ ಮಾವನ ಮನೆಯಲ್ಲಿದ್ದಳು. ತಾವು ಹೋಗುವ ಮುನ್ನ ಅವಳನ್ನೊಮ್ಮೆ ನೋಡಲು ಇಚ್ಛಿಸಿದ ಶ್ರೀಮಾತೆಯವರು ಆಕೆಯನ್ನು ಕರೆಸಿಕೊಂಡರು. ಅವಳು ಪಲ್ಲಕ್ಕಿಯಿಂದ ಇಳಿದೊಡನೆ ಹಿಂದಿನಂತೆಯೇ ಬಾರಮ್ಮ ರಾಧಿ ಬಾ ಎನ್ನುತ್ತಾ ಅವಳನ್ನು ತಬ್ಬಿಕೊಂಡರು. ಆದರೆ ಅವರಿಗೆ ಚೆನ್ನಾಗಿಯೇ ಗೊತ್ತಿತ್ತು, ಅವಳೇನೂ ಈಗ ಮುಗ್ಧ ಶಿಶುವಲ್ಲ, ತನ್ನದೇ ಆದ ಇಷ್ಟಾನಿಷ್ಟಗಳನ್ನುಳ್ಳ ಸ್ವತಂತ್ರ ವ್ಯಕ್ತಿ ಎನ್ನುವುದು. ಅವಳು ಸ್ವಂತ ಇಚ್ಛೆಯಿಂದ ಶ್ರೀಮಾತೆಯವರನ್ನು ಕೋಯಾಲಾಪಾರದಲ್ಲಿ ಬಿಟ್ಟು ತನ್ನ ಮಾವನ ಮನೆಗೆ ಹೋಗಿದ್ದಳು. ಅಲ್ಲದೆ ಈಗಲೂ ಕೂಡ ಅವರೊಂದಿಗೆ ಕಲ್ಕತ್ತಕ್ಕೆ ಬರುವ ಬಯಕೆಯನ್ನೇನೂ ತೋರಲಿಲ್ಲ.
ಆದ್ದರಿಂದ ಶ್ರೀಮಾತೆಯವರು ಅವಳ ಸ್ವಾತಂತ್ರ್ಯಕ್ಕೆ ಮನ್ನಣೆ ಕೊಟ್ಟು ತಾವು ತೆರಳುವ ಮೊದಲು ಆಕೆಯನ್ನು ಮಾವನ ಮನೆಗೆ ಕಳಿಸುವ ಏರ್ಪಾಟು ಮಾಡಿದರು. ಹೊರಡುವ ಸಮಯದಲ್ಲಿ ರಾಧೆ ಕಣ್ಣೀರು ಸುರಿಸುತ್ತಾ ಶ್ರೀಮಾತೆಯವರ ಪಾದಕ್ಕೆ ಬಿದ್ದು ಪ್ರಣಾಮ ಮಾಡಿದಳು. ಅವಳು ಅಷ್ಟು ಭಾವಪರವಶಳಾಗಿದ್ದುದನ್ನು ಕಂಡರೂ ಅವರ ಭಾವದಲ್ಲಿ ಯಾವ ವ್ಯತ್ಯಾಸವೂ ಆದಂತೆ ಕಾಣಲಿಲ್ಲ. ಅವರು ಶಾಂತ ಗಂಭೀರ ವದನರಾಗಿಯೇ ಆಕೆಯನ್ನು ಆಶೀರ್ವದಿಸಿದರು. ಬೇರೆ ಯಾವುದೇ ವ್ಯಕ್ತಿಯನ್ನು ಬೀಳ್ಕೊಡುತ್ತಿದ್ದಂತೆಯೇ ಅವಳನ್ನು ಬೀಳ್ಕೊಟ್ಟರು. ಅದನ್ನು ನೋಡಿದವರಿಗೆ ರಾಧೆಯೊಂದಿಗೆ ಅವರಿಗೆ ಒಂದು ವಿಶೇಷ ಸಂಬಂಧವಿದೆ ಅಥವಾ ಇತ್ತು ಎನ್ನುವುದರ ಸುಳಿವೇ ಸಿಗುವಂತಿರಲಿಲ್ಲ. ಇದು ಶ್ರೀಮಾತೆಯವರ ಔದಾಸೀನ್ಯ ನಿರ್ಮಮತೆಗಳ ಸ್ಪಷ್ಟ ಸಂಕೇತವಾಗಿತ್ತು. ಅವರ ವ್ಯಕ್ತಿತ್ವದ ಈ ವೈರಾಗ್ಯದ ಅಂಶವನ್ನು ಮುಂದೆ ನಾವು ಮತ್ತಷ್ಟು ವಿವರವಾಗಿ ನಿಚ್ಚಳವಾಗಿ ಕಾಣಲಿಕ್ಕಿದೆ. ಅಂತೂ ಅವರ ನಿಜ ಸ್ವರೂಪವನ್ನು ಪ್ರತಿಬಿಂಬಿಸುವ ಈ ಎಲ್ಲ ವಿಚಾರಗಳನ್ನು ನಾವು ಶಾಂತವಾಗಿ ಅವಲೋಕಿಸಿ ನೋಡಿದ್ದೇ ಆದರೆ ಅವರ ಆಸಕ್ತಿಯ ವೈಶಿಷ್ಟ್ಯವನ್ನು ಅರಿಯಲು ಸಮರ್ಥರಾಗುತ್ತೇವೆ. ಆ ಕುರಿತು ಆಳವಾಗಿ ಆಲೋಚಿಸಿದಷ್ಟು ಪಾರಮಾರ್ಥಿಕದೊಂದಿಗೆ ವ್ಯಾವಹಾರಿಕವನ್ನು ಸಮನ್ವಯಗೊಳಿಸಿದ ಅವರ ವ್ಯಕ್ತಿತ್ವದ ಭವ್ಯತೆಯನ್ನು ಕಂಡು ಬೆರಗಾಗುತ್ತೇವೆ. ಶ್ರೀಮಾತೆಯವರ ಜೀವನವನ್ನು ಅಧ್ಯಯನ ಮಾಡಿದಾಗ ಸಾಮಾನ್ಯ ಸ್ತ್ರೀ ಪುರುಷರೂ ಕೂಡ ಅವರ ಲೌಕಿಕ ಜೀವನದ ಬಗ್ಗೆ, ದೈನಂದಿನ ಜೀವನದ ಬಗ್ಗೆ ವಿಶೇಷವಾಗಿ ಆಕರ್ಷಿತರಾಗುತ್ತಾರೆ. ಏಕೆಂದರೆ ತಮ್ಮ ನಿತ್ಯ ಜೀವನದಲ್ಲೂ ಅಂಥದ್ದೇ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸುವ ಈ ಸಾಮಾನ್ಯರಿಗೆ ಸ್ವಯಂ ಶ್ರೀಮಾತೆಯವರನ್ನು ತಮ್ಮ ಸಹಭಾಗಿಗಳನ್ನಾಗಿ ಮಾಡಿಕೊಂಡು ಸಾಂತ್ವನ ತಂದುಕೊಳ್ಳುವುದಕ್ಕೊಂದು ಸದಾವಕಾಶವಾಗುತ್ತದೆ. ತಮ್ಮ ಜೀವನದ ಹಲವು ಯಾತನೆ ಸಂಕಟಗಳನ್ನು ಎದುರಿಸಲು ಅವರಿಗೆ ಶ್ರೀಮಾತೆಯವರ ಸಹನಶೀಲ ಜೀವನವೇ ಒಂದು ಸ್ಫೂರ್ತಿಯ ಸೆಲೆಯಾಗಿ ಸಿಗುತ್ತದೆ. ಸಂಸಾರದ ಭಾರವನ್ನು ನಿರ್ವಹಿಸುವಾಗ ಪಾರಮಾರ್ಥಿಕ ಭಾವವನ್ನು ರೂಢಿಸಿಕೊಳ್ಳುವುದು ಹೇಗೆ? ಇದು ಆಧ್ಯಾತ್ಮಿಕ ಸಾಧನೆ ಮಾಡಬಯಸುವ ಪ್ರತಿಯೊಬ್ಬ ಸಂಸಾರಿಯ ಸಾಮಾನ್ಯ ಸಮಸ್ಯೆ. ಈ ಸಮಸ್ಯೆಗೆ ಶ್ರೀಮಾತೆಯವರ ಉಜ್ವಲ ಜೀವನವೇ ಸ್ಫೂರ್ತಿದಾಯಕ ಉತ್ತರ. ಲೌಕಿಕದಲ್ಲಿದ್ದುಕೊಂಡು ಅಲೌಕಿಕವಾಗಿ ಬದುಕಿದ ಅವರ ದಿವ್ಯ ಜೀವನ ಸಮಸ್ತ ಲೌಕಿಕರಿಗೂ ಒಂದು ದಾರಿದೀಪ.